news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಬಜ್ಜಾನಾಯಕ್. ಈ ದಿನದ ಬಿಗ್ ಬ್ರೇಕಿಂಗ್ ನ್ಯೂಸ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳು ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ. ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಎಲ್ಲ ಸರ್ಕಾರಿ ಶಾಲಾ ಮತ್ತು ಅನುದಾನಿತ ಶಾಲೆಯ ಮುಖ್ಯೋಪಾಧ್ಯಾಯರು ತಯಾರಿ ಮಾಡಿಕೊಳ್ಳುವಂತಹ ಸಿಹಿ ಸುದ್ದಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪನಿರ್ದೇಶಕರಾದ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ದೇವನಹಳ್ಳಿ ತಾಲೂಕಿನ ಚಪ್ಪರದ ಕಲ್ಲು ಬಳಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ ಈ ನಾಲ್ಕು ತಾಲೂಕುಗಳಲ್ಲಿ ಈಗಾಗಲೇ ಸರ್ಕಾರದಿಂದ ಬಂದಿರುವ ಸವಲತ್ತುಗಳನ್ನು ತಾಲೂಕಿನ ಬಿಇಒಗಳಿಗೆ ಕಳಿಸಲಾಗಿದ್ದು, ಗ್ರಾಮಾಂತರ ಜಿಲ್ಲೆಯ ಎಲ್ಲ ಶೈಕ್ಷಣಿಕ ತರಗತಿಗಳು ಪ್ರಾರಂಭವಾಗಿದೆ. ಇಪ್ಪತ್ತೊಂಬತ್ತು ಮೂವತ್ತರಂದು ಶಾಲೆಯ ಸ್ವಚ್ಛತೆ ಕಾರ್ಯಕ್ರಮ, ಮೇ ಮೂವತ್ತ ಒಂದರಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯವು ಕಾರ್ಯಕ್ರಮ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಲ್ಲ ಕಾರ್ಯಕ್ರಮಗಳ ತಯಾರಿಸುವುದು ಹಾಗೂ ಜೂನ್ ಐದರ ಶಾಲಾ ಆವರಣದಲ್ಲಿ ಪರಿಸರ ದಿನಾಚರಣೆ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ಇನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಹೆಚ್ಚಿನ ಬೋಧನೆಯನ್ನು ಮಾಡಿ ಮುಂದೆ ಬರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡುವ ಬಗ್ಗೆ ಬೋಧನೆ ಮಾಡಬೇಕೆಂದು ಶಿಕ್ಷಕರಿಗೆ ತಿಳಿಸಲಾಗಿದೆ. ಮುಂಬರುವ ಎರಡು ಎರಡನೇ ಪರೀಕ್ಷೆಯನ್ನು ಕೂಡ ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆಯಾಗುವಂತೆ ಮಾಡುವ ಕೆಲಸ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಶಾಲೆಯ ಪ್ರಾರಂಭದ ದಿನ ಶಾಲೆಗಳಲ್ಲಿ ಸಿಹಿ ಊಟವನ್ನು ತಯಾರಿಸಿ ಮಕ್ಕಳಿಗೆ ನೀಡುವಂತೆ ಹಾಗೂ ಸಮವ ಸಮವಸ್ತ್ರ ಪಠ್ಯಕ್ರಮ ವಿತರಣೆ ಮಾಡುವಂತೆ ಸೂಚಿಸಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪನಿರ್ದೇಶಕರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ಎಲ್ಲ ಈ ಮೇಲಿನ ಎಲ್ಲವನ್ನೂ ಕೂಡ ಕೊಡುವಂತೆ ಆದೇಶ ಹೊರಡಿಸಿದ್ದಾರೆ.
ಆ, ಎಲ್ಲ ಸರ್ಕಾರಿ ಅನುದಾನಿತ ಅನುದಾನರಹಿತ ಶಾಲೆಗಳಲ್ಲಿ ಆ, ಕೈಗೊಳ್ಳಬೇಕಾದ ಚಟುವಟಿಕೆಗಳ ಬಗ್ಗೆ ನಾವು ಇಪ್ಪತ್ತ ಒಂದರಿಂದ ಇಪ್ಪತ್ತ ನಾಲ್ಕರವರೆಗೆ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಅಧಿಕಾರಿಗಳೊಂದಿಗೆ ಆ, ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ. ಆ ಎಲ್ಲ ಸಭೆ ಸಭೆಯನ್ನು ಏರ್ಪಡಿಸಿ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಕೈಗೊಳ್ಳಬೇಕಾದಂತಹ ಆ, ಶೈಕ್ಷಣಿಕ ಚಟುವಟಿಕೆಗಳು ಮತ್ತು ಆಡಳಿತಾತ್ಮಕ ಕಾರ್ಯಗಳ ಬಗ್ಗೆ ಈಗಾಗಲೇ ಅವರಿಗೆ ಮಾಹಿತಿಯನ್ನು ಸಭೆಯನ್ನು ಮಾಡಿ ತಿಳಿಸಿದ್ವಿ. ಮತ್ತು ನಮ್ಮ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಸುತ್ತೋಲೆಗಳು ಸಹ ಎಲ್ಲ ಬಿ ಒಗಳಿಗೆ ಅದರ ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ. ಸೊ ಅದರಿಂದ ಈಗ ಇಪ್ಪತ್ತೊಂಬತ್ತು ಇಂದ ನಮ್ಮ ಶಾಲೆಗಳು ಪ್ರಾರಂಭ ಆಗ್ತಾ ಇದೆ. ಸೊ ಇಪ್ಪತ್ತೊಂಬತ್ತು ಮೂವತ್ತರಂದು ಎಲ್ಲ ಸ್ವಚ್ಛತೆ ಕಾರ್ಯಕ್ರಮಗಳು ಮತ್ತು ಶಿಕ್ಷಕರ ಸಭೆಗಳು, ಎಸ್ ಡಿ ಎಂ ಸಿ ಸಭೆಗಳನ್ನು ನಡೆಸಿ ಆ, ಶಾಲಾ ಪ್ರಾರಂಭೋತ್ಸವಕ್ಕೆ ಅವರು ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಅಂದ್ಬಿಟ್ಟು ಈಗಾಗಲೇ ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ. ಮತ್ತು ನಮ್ಮ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಸುತ್ತೋಲೆಗಳನ್ನು ಸಹ ಎಲ್ಲ ಬಿ ಒ ಕಚೇರಿಗಳಿಗೆ ನಾವು ಕಳಿಸ್ಕೊಟ್ಟಿದ್ದೀವಿ.
ಜೊತೆಗೆ ಇಪ್ಪತ್ತೊಂಬತ್ತರಿಂದ ಹದಿಮೂರನೇ ತಾರೀಕುವರೆಗೂ ನಾವು ಈಗಾಗಲೇ ಎಸ್ ಎಲ್ ಸಿ ಪರೀಕ್ಷೆ ಎರಡರ ಒಂದು ಪರೀಕ್ಷೆ ನಡೆಸಬೇಕಾಗಿರೋದ್ರಿಂದ ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾರು ಒಂದು ಅನುತ್ತೀರ್ಣರಾಗಿರ್ತಾರೋ ವಿದ್ಯಾರ್ಥಿಗಳಿಗೆ ಅವರಿಗೆ ಮತ್ತು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರ ಸಿ ಮತ್ತು ಸಿ ಪ್ಲಸ್ ವಿದ್ಯಾರ್ಥಿಗಳಿಗೆ ಯಾರು ನೋಂದಣಿ ಮಾಡ್ಕೊಂಡಿರ್ತಾರೋ ಅಂಥ ವಿದ್ಯಾರ್ಥಿಗಳು ಸಹ ಆ ಸಂಬಂಧಪಟ್ಟ ಶಾಲೆಗಳಲ್ಲಿ ಅವರಿಗೆ ಒಂದು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಎಲ್ಲರೂ ಸಹ ಉತ್ತೀರ್ಣರಾಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಒಂದು ಪರಿಹಾರ ಬೋಧನೆಯನ್ನು ಮಾಡಬೇಕು ಅಂದ್ಬಿಟ್ಟು ಈಗಾಗಲೇ ಸುತ್ತೋಲೆಯನ್ನು ಕಳಿಸಿದ್ದೀವಿ. ಅದೆಲ್ಲ ಬಿ ಒಗಳು ಸಹ ಈಗಾಗಲೇ ಸುತ್ತೋಲೆ ನಾವು ಕಳಿಸ್ಕೊಟ್ಟಿದ್ದೀವಿ. ಅದರಂತೆ ಇಪ್ಪತ್ತೊಂಬತ್ತರಿಂದ ಒಂದು ವಿಶೇಷ ಒಂದು ಪರಿಹಾರ ತರಗ ಬೋಧನೆಗಳನ್ನು ಮಾಡಬೇಕು ಅಂದ್ಬಿಟ್ಟು ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ.
ಮತ್ತು ಪಠ್ಯಪುಸ್ತಕಗಳು ಪಠ್ಯಪುಸ್ತಕಗಳು ಎಲ್ಲ.
ಜೊತೆಗೆ ಹಾಂ ಪಠ್ಯಪುಸ್ತಕಗಳು ಈಗಾಗಲೇ ಎಲ್ಲ ಸುಮಾರು ನಮಗೆ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಸರಬರಾಜಾಗಿದೆ. ಸೊ ನಮಗೆ ಇಪ್ಪತ್ತೊಂಬತ್ತು ಮೂವತ್ತರೊಳಗಡೆ ಎಲ್ಲ ಶಾಲೆಗಳಿಗೂ ಪಠ್ಯಪುಸ್ತಕ ಮತ್ತು ಎರಡು ಜೊತೆ ಸಮವಸ್ತ್ರ ಸಮವಸ್ತ್ರ ಈಗಾಗಲೇ ಎಲ್ಲ ಶಾಲೆಗಳಿಗೂ ಸರಬರಾಜಾಗಿದೆ. ಪಠ್ಯಪುಸ್ತಕನು ಶೇಕಡ ಎಪ್ಪತ್ತೈದರಷ್ಟು ಭಾಗ ಸರಬರಾಜಾಗಿದೆ. ಮೋಸ್ಟ್ಲಿ ಇನ್ನು ಬಂದ ತಕ್ಷಣ ಎಲ್ಲ ಈಗಾಗಲೇ ಶಾಲೆಗಳಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ ಈಗ. ಮತ್ತು ಎಲ್ಲ ಈಗಾಗಲೇ ಪ್ರಾರಂಭೋತ್ಸವ ಸಂಬಂಧಪಟ್ಟಂಗೆ ಎಲ್ಲ ಸ್ವಚ್ಛತಾ ಕಾರ್ಯಗಳು ಮಾಡ್ಕೊಳ್ಳುವಂಥದ್ದು, ಮತ್ತು ಎಲ್ಲ ವೇಳಾಪಟ್ಟಿಗಳನ್ನು ಮಾಡ್ಕೊಳ್ಳುವಂಥದ್ದು, ಮತ್ತು ಅಲ್ಲಿ ಅಲ್ಲಿ S T P, S A P ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳುವಂಥ ಕೆಲಸವನ್ನು ಈಗಾಗಲೇ ನಾವು ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವೆಲ್ಲ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಈಗಾಗಲೇ ಗೊತ್ತಿದ್ದೀವಿ. ಮತ್ತು ಶಾಲಾ ಆಂದೋಲನ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಯಾರು ಒಂದು ಶಾಲೆಯಿಂದ ಹೊರಗುಳಿದ ಮಕ್ಕಳಿರ್ತಾರೋ ಅಂಥ ಮಕ್ಕಳಿಗೆ ಮನೆ ಮನೆ ಭೇಟಿ ಮಾಡುವಂಥದ್ದು, ಜಾಥಾ ಮಾಡುವಂಥದ್ದು, ಪ್ರಭಾ ಪ್ರಭಾತ್ ಭೇರಿ ಮಾಡುವಂಥದ್ದು, ಮತ್ತು ಪೋಷಕರ ಮನವೊಲಿಸುವಂಥದ್ದು, ಕರಪತ್ರಗಳನ್ನು ಬಳಸಿ ಮಾಡುವಂಥದ್ದು, ಇದೆಲ್ಲನೂ ಒಂದು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಲ್ಲಿ ಆ ಮಕ್ಕಳನ್ನು ಶಾಲಾ ಮುಖ್ಯವಾಹಿನಿಗೆ ಸೇರಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು ಅಂತ ಸಹ ಹೇಳಿದ್ವಿ. ಮತ್ತು ಈ ವರ್ಷ ಒಂದು ಕಡಿಮೆ ಫಲಿತಾಂಶ ಬಂದಿರುವಂಥ ಶಾಲೆಗಳಿಗೆ ಸಹ ಒಂದು ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸ್ಕೊಳ್ಬೇಕು ಅಂದ್ಬಿಟ್ಟು ಎಲ್ಲ ಬಿ ಒಗಳಿಗೆ ಈಗಾಗಲೇ ಒಂದು ಕ್ರಿಯಾಯೋಜನೆ ಸಿದ್ಧಪಡಿಸ್ಕೊಂಡು ಹೇಳಿದ್ವಿ. ಇನ್ನು ನಮ್ಮ ಮುಖ್ಯ ಶಿಕ್ಷಕರ ಒಂದು ಸಭೆಗಳನ್ನು ಏರ್ಪಡಿಸಿ ನಾವು ಈ ವರ್ಷ ವಿಶೇಷವಾಗಿ ಆ ಒಂದು ವಿಶ್ಲೇಷಣೆಯನ್ನು ಮಾಡಿ ಒಂದು ಕ್ರಿಯಾಯೋಜನೆಯನ್ನು ತಯಾರಿಸಿಕೊಂಡು ಈ ವರ್ಷ ಒಂದು ಎಸ್ ಎಲ್ ಸಿ ಫಲಿತಾಂಶಕ್ಕೆ ಇನ್ನೂ ಒಂದು ಉತ್ತಮಪಡಿಸೋದಕ್ಕೋಸ್ಕರ ನಾವು ಒಂದು ಅಗತ್ಯ ಸಿದ್ಧತೆಗಳನ್ನು ಈಗಲೇ ನಾವು ಮಾಡ್ಕೊಳ್ತಾ ಇದ್ದೀವಿ. ಸೊ ಆ ವಿದ್ಯಾರ್ಥಿಗೆ ಬೇಕಾಗತಕ್ಕಂತಹ ಒಂದು ಕೈಪಿಡಿ ಇರ್ಬೋದು ಅಥವಾ ಪ್ರಶ್ನೆ ಪತ್ರಿಕೆ ಭಂಡಾರ ಇರ್ಬೋತಕ್ಕಂಥದ್ದು, ಇದೆಲ್ಲ ಸಹ ಒಂದು ಸಿದ್ಧತೆ ಮಾಡಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಜೂನ್ ಐದರಂದು ವಿಶ್ವ ಪರಿತನ ಪರಿಸರ ದಿನಾಚರಣೆ ಅಂಗವಾಗಿ ಎಲ್ಲ ಶಾಲೆಗಳು ಸಹ ಆವರಣದಲ್ಲಿ ಜಾಗ ಇದ್ದಲ್ಲಿ ಅಲ್ಲಿ ಎಲ್ಲ ಗಿಡ ಮರಗಳನ್ನು ನೆಡೆಸಿ ಅಲ್ಲಿ ಹೆಚ್ಚು ಸಂಖ್ಯೆಯ ಗಿಡಗಳನ್ನು ಬೆಳೆಸಿ ನಮಗೆ ಮಾಹಿತಿಯನ್ನು ಕೊಡಬೇಕು ಅಂತ ಸಹ ಹೇಳಿದ್ವಿ. ಇನ್ನು ಎಸ್ ಅದೇ ರೀತಿ ಎಲ್ಲ ಎಸ್ ಎ ಟಿ ಸಿ ತಂತ್ರಾಂಶವನ್ನು ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ಸಹ ಅದರಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಈಗ ಇನ್ನು ಉಳಿದಂಗೆ ಸಕಾಲದಲ್ಲಿ ಎಲ್ಲ ಅಗತ್ಯ ಕಾರ್ಯಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ಮತ್ತು ನಾವು ಸಹ ಒಂದು ಜೂನ್ ತಿಂಗಳಲ್ಲಿ ಎಲ್ಲ ಅಧಿಕಾರಿಗಳು ಸಹ ಶಾಲೆಗಳಿಗೆ ಭೇಟಿ ನೀಡಿ ಆ ಶಾಲೆಗಳಲ್ಲಿ ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ನಾವೆಲ್ಲ ಅಧಿಕಾರಿಗಳು ಸಹ ಶಾಲೆಗಳಿಗೆ ಭೇಟಿ ನೀಡುವಂತಹ ಒಂದು ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ವಿ. ಆ ವರದಿ ಆಧಾರದ ಮೇಲೆ ಎಲ್ಲ ಶಾಲೆಗಳು ಸಹ ಒಂದು ಆ, ಮೊದಲನೇದಾಗಿ ಆ, ಪೂರ್ವ ಸಿದ್ಧತೆ ಕಾರ್ಯಕ್ರಮ ಸಂಬಂಧಪಟ್ಟಾಗೆ ಒಂದು ಪ್ರೀ ಟೆಸ್ಟನ್ನು ಅವರು ಮಾಡ್ಕೊಬೇಕಾಗತ್ತೆ. ಸೊ ಪ್ರೀ ಟೆಸ್ಟನ್ನು ಬೇಸಿಸ್ ಮೇಲೆ ಅವರು ಅನಾಲಿಸಿಸನ್ನು ಮಾಡಿ, ನಂತರ ಅದನ್ನು ಪೋಸ್ಟ್ ಟೆಸ್ಟ್ ಮಾಡಿ, ಆ ನಂತರ ಅವರು ಒಂದು ಸೇತು ಬಂಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಾವ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಆ ಒಂದು ಮಕ್ಕಳ ಕಲಿಕೆಗೆ ಹೆಚ್ಚು ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಈಗಾಗಲೇ ನಾವು ಮೊನ್ನೆ ಮೀಟಿಂಗಲ್ಲಿ ಸಹ ಎಲ್ಲ ತಾಲೂಕುಗಳಲ್ಲಿ ಖುದ್ದಾಗಿ ನಾವೇ ಹೋಗಿ ಅಲ್ಲಿ ಒಂದು ಸಭೆಗಳನ್ನು ಏರ್ಪಡಿಸಿ, ಅಲ್ಲಿರ್ತಕ್ಕಂಥ B R P, C R P, E C O ಮತ್ತು ಎಲ್ಲ ಆ, ಸ ಕ್ಷೇತ್ರ ಸಿಬ್ಬಂದಿಗಳ ಜೊತೆ ಅದನ್ನು ಚರ್ಚೆ ಮಾಡಿ ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಬಂದಿದ್ದೀವಿ ನಾವು.
ತಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ ಟಿ, ಆ, ಉಪನಿರ್ದೇಶಕರು, ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ನಿಮ್ಮ news karnataka ಒಂದು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿಗಾರ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.